ಆಡಳಿತ ಮಂಡಳಿಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ, ಈಗ ಹಾಲಿ ಸರ್ಕಾರದ ಪ್ರತಿನಿಧಿಯಾಗಿರ್ತಕ್ಕಂಥ ಕೀಲಾರ ಗ್ರಾಮದ KT ಚಂದ್ರ ಬಯಸ್ತಾ ಇದ್ದೇನೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಗಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದಿಸ್ತಾ, ವ್ಯವಸ್ಥಾಪಕರಾದಂಥ ಶಂಕರ್ ಅವ್ರಿಗೂ ತಮ್ಮೆಲ್ಲರಿಗೂ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಮತ್ತು ಸಹಿ ಸಂಗ್ರಹದ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗವನ್ನು ಕೂಡ ನಮ್ಮ ಸಂಬ ನೀವುಗಳು ಎಲ್ಲ ಷೇರುದಾರರು ಅತ್ಯಂತ ಯಶಸ್ವಿಯಾಗಿ ಇವತ್ತು ಸಭೆಯನ್ನು ನಡೆಸ್ಕೊಳ್ಳಿಕ್ಕೆ ತಾವೆಲ್ಲ ಬಂದಿದ್ದೀರಾ. ತಮ್ಮೆಲ್ಲರ ಸಲಹೆ ಮತ್ತು ಸಹಕಾರವನ್ನು, ತಮ್ಮ ಅತ್ಯಮೂಲ್ಯವಾದ ಪ್ರಶ್ನೆಯನ್ನ ನಿರೀಕ್ಷಣೆ ಮಾಡ್ತಾ ತಮ್ಮೆಲ್ಲರನ್ನೂ ಕೂಡ ಈ ಸಭೆಗೆ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಮ್ಮ ಮತ್ತೆ ನಿಮ್ಮ ನಡುವೆ ಸೇತುವೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾಧ್ಯಮದ ಮಿತ್ರರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ KV ಶಂಕರೇಗೌಡರಿಗೆ ನಮಸ್ಕರಿಸುತ್ತಾ, ಅದಕ್ಕೆ ಮುಂದೆ ಸಾಕಷ್ಟು ಇರೋದ್ರಿಂದ ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಪ್ರತಿನಿಧಿಗಳು, ಬಿಡಿ ಸದಸ್ಯರುಗಳು ಹಲವಾರು ಜನ, ಬಹಳಷ್ಟು ಬೆಳಗ್ಗೆಯಿಂದಲೂ ಸಾಕಷ್ಟು ಜನ.
ಭಾಷಣ ಮಾಡಿದ ಬೇಲೂರು ಸೋಮಶೇಖರ್ ಅವರಿಗೆ ಧನ್ಯವಾದಗಳು.
ಸರ್.
ಹಿಂದೆ ಹಿಂದೆ ಬನ್ನಿ. ಓಕೆ, ಹಾಕಿ. ಮಧ್ಯ ಮಧ್ಯೆ ಹೋಗ್ಬೇಡಪ್ಪ ನೀನು.
ಹಾಕಿ.
ಹಿಂದೆ ಹೋಗಿ ಅಕ್ಕ, ಹಿಂದೆ ಹೋಗಿ. ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸರ್. ಸರ್, ಹಿಂದೆ ಬಂದ್ಬಿಡಿ ಸರ್, ಹಿಂದೆ ಬನ್ನಿ.
ಓಕೆ.
ಈ ಕಡೆ ಬಂದ್ಬಿಡಿ, ಇಬ್ರು ಈ ಕಡೆ ಬಂದ್ಬಿಡಿ, ಈ ಸೈಡ್ ಬಂದ್ಬಿಡಿ.
ಅಂತಹ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರುಗಳಿಗೆ ಧನ್ಯವಾದಗಳು. ಮಹಾಸಭೆಯ ಆಹ್ವಾನ ಪತ್ರಿಕೆಯನ್ನು ಓದಿ ದಾಖಲು ಮಾಡುವುದು. ನಾವೆಲ್ಲರಿಗೂ ಕೂಡ ಅಂಚೆ ಮುಖಾಂತರ ಕಳಿಸಿದ್ವಿ. ಈ ಸಾರಿ ಯಾವುದೂ ಕೂಡ ವಾಪಸ್ ಬಂದಿಲ್ಲ. ಹಾಗಾಗಿ ಅಂಚೆ ಇಲಾಖೆಯವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತಾ ಈ ವಾರ್ಷಿಕ ಮಹಾಸಭೆಯನ್ನು
ಅಲ್ಲ ಅಲ್ಲ, ಈ ಕ್ರಮ ಏನಾಗಿದೆ ಅನ್ನೋದ್ರ ಬಗ್ಗೆ MD ಅವ್ರು ಹೇಳ್ತಾರೆ ಕೊಡಿ.
ಇನ್ಕ್ವೈರಿ ಮಾಡಿದ್ರು ಕೂಡ ಈಗ ಅದ್ರ ಬಗ್ಗೆ.
ಉದಯ್ ಅವರೇ, ಮತ್ತೆ ನಮ್ಮ ನಿರ್ದೇಶಕರಾದಂತಹ ಹೇಮಲತಾ ಅವರೇ, ಮತ್ತೆ ಅಂಜನಾ ಮೇಡಮ್ ಅವರೇ, ಮತ್ತೆ ರವಿ ಅಣ್ಣ, ಮತ್ತೆ ಹಾಗೇನೆ ನಮ್ಮ ಒಡಲು ಯೋಗೇಶ್ ಅಣ್ಣವರು, ಬೇಲೂರು ಸೋಮಶೇಖರಣ್ಣ, ಹಾಗೇನೆ ನಮ್ಮ ಇದು DC bank nominee ಆಗಿರುವಂಥ ಅಶೋಕ್ ಅವರು, ಮತ್ತೆ ಹಾಗೇನೆ ನಮ್ಮ ಪಾಪಯ್ಯನವರು, ನಿರ್ದೇಶಕರಾದ ಪಾಪಯ್ಯನವರು, ಮತ್ತೆ ಹಾಗೇನೆ ನಮ್ಮ ಸರ್ಕಾರದ ನಿರ್ದೇಶಕರಾದಂತಹ ಚಂದ್ರಶೇಖರ್ ಅವರು, ಮತ್ತೆ ಮಾಜಿ ಅಧ್ಯಕ್ಷರು ಕೂಡ ಅವರು ನಮ್ಮ ಸಂಘದ, ಹಾಗೇನೆ ನಮ್ಮ ಸಂಘದ ನಿರ್ದೇಶಕರಾದ ಶ್ರೀ ಹೋಗೊಟ್ಟು ಎಲ್ಲ ಬಂದು ಸೇರಿರುವಂತಹ ನಮ್ಮ ಷೇರುದಾರ ಬಂಧುಗಳೇ, ಈಗ ಬೆಳಿಗ್ಗೆಯಿಂದ ಎಲ್ಲ ತರಹದ ಇಲ್ಲಿ ಏನು ನಮ್ಮ ಸಂಸ್ಥೆಯ ಆಗು ಹೋಗುಗಳಿದ್ವು ಎಲ್ಲ ಚರ್ಚೆ ಮಾಡಿದ್ದೀವಿ. ಅದರಲ್ಲಿ ಒಂದು ಸ್ವಲ್ಪ ನಾವು ಕೂಡ ಹೋದ್ಸಲ ಜನರಲ್ ಬಾಡಿನಲ್ಲಿ ಮಾತಾಡಿದಂಥ ಕಾರ್ಯಕ್ರಮ ಏನೋ ಒಂದು BR Cheluvaraju ವಿಚಾರ ಮತ್ತೆ ದ್ಯಾವಪ್ಪ ನಾಯಕ್ ವಿಚಾರ ಇರ್ಬೋದು, ಅದ್ರ ಬಗ್ಗೆ ಪ್ರತಿ ವಾರ್ಷಿಕ ಸಭೆಯಲ್ಲೂ ವಿಚಾರ ಬರ್ತಾ ಇದೆ. ಆ ಬರಬಾರ್ದು, ದಯವಿಟ್ಟು ಅದ್ರ ಬಗ್ಗೆ ತುಂಬಾ ಕ್ರಮ ಕೈಗೊಳ್ಳಿ ಅಂತಂದ್ರು. ಅಣ್ಣ ಅದ್ರಕ್ಕಿಂತ ಒಂಚೂರು ಮುಂದೆ ಹೋಗಿ ನಮ್ಮ ಇಲ್ಲೊಬ್ರು ಗುನ್ನಾಯಕನಹಳ್ಳಿ ಅವರ ಹೇಳಿರೋದೆಲ್ಲ ನಮ್ಮ ಗಮನದಲ್ಲಿದೆ. ಹಾಗಾಗಿ ನಾವು ಕೂಡ ಅದ್ರ ಬಗ್ಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಆ ಹಣನ ಕಟ್ಟಿಸುವಂತ ಪ್ರಯತ್ನನ ಮಾಡ್ತೀವಿ ಅಂತ ತಮಗೆಲ್ಲ ಭರವಸೆ ಕೊಡ್ಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಮತ್ತೆ ಒಂದು ನಮ್ಮ ಸಂಸ್ಥೆಯಲ್ಲಿ ಒಂದು ಮುಖ್ಯವಾದ ವಿಚಾರ ಇಲ್ಲಿ ಬಂದದ್ದು ಏನಂತಂದ್ರೆ ರೈತ ಸಭಾಂಗಣದ ವಿಚಾರ. ರೈತ ಸಭಾಂಗಣ ರಿನೋವೇಷನ್ ಆಗಬೇಕು, ಅದನ್ನ ನವೀಕರಣ ಮಾಡಬೇಕು. ಮೊದಲೇ ಈ ಒಂದು ರೈತ ಸಭಾಂಗಣದಲ್ಲಿ ಸುಮಾರು ಹೋರಾಟಗಳ ಏನು ಇಲ್ಲಿ ಮಂಡ್ಯ ಹೋರಾಟ ಏನಿದೆ, ಯಾವುದೇ ಹೋರಾಟ ಇರ್ಬೋದು, ಆ ಹೋರಾಟಗಳೆಲ್ಲ ಇಲ್ಲೇ ಈ ಸ್ಥಳದಲ್ಲೇ ಈ ಸಭಾಂಗಣ ಉಳಿಬೇಕು. ಈ ಸಭಾಂಗಣದಲ್ಲೇ ಮುಂದೂ ಕೂಡ ಒಂದು ಇದೆ, ನೀವು ಏನು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದೀವಿ ಅದೇ ರಿಯಾಯಿತಿ ದರದಲ್ಲಿ ಕೊಟ್ಟು ಮುಂದೆ ಇಲ್ಲಿ ಕಾರ್ಯಕ್ರಮಗಳು ನಡಿಬೇಕು ಅನ್ನೋ ಉದ್ದೇಶದಿಂದ ನವೀಕರಣ ಆಗಬೇಕು ಅನ್ನೋದು ನಮ್ಮ ಎಲ್ಲ ಷೇರುದಾರರು ಮತ್ತು ನಮ್ಮ ಆಡಳಿತ ಮಂಡಳಿಯವರ ಮತ್ತೆ ನಮ್ಮ ಎಲ್ಲ ಇವ್ರದ್ದೆಲ್ಲರದ್ದು ಆಸೆ ಆಗಿತ್ತು. ಅದರಂತೆ ಏನ್ ಮಾಡಿದ್ರು, ರೈತ ಸಭಾಂಗಣದ ಬಗ್ಗೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಜಾಸ್ತಿ ಆಸಕ್ತಿ. ಅವರು ಕೂಡ ಇಲ್ಲಿ ಒಂದೆರಡು ಕಾರ್ಯಕ್ರಮ ಮಾಡಿ ನಮ್ದು ಇವ್ರದ್ದು ಶಂಕರೇಗೌಡರದ್ದು ಜನ್ಮದಿನ ಮತ್ತೆ ಇವ್ರದ್ದೆಲ್ಲ ಜನ್ಮದಿನ ಮಾಡಿದಾಗ ಇಲ್ಲೇ ಮಾಡಬೇಕು, ಅದನ್ನ ಯಾರು ಉಸ್ತುವಾರಿ ಸಚಿವರು ಕರೆಸ್ಬೇಕು, ಶಾಸಕರು ಕರೆಸ್ಬೇಕು, ಮತ್ತೆ ಇನ್ನಿತರು ಎಲ್ಲರನ್ನೂ ನಮ್ಮ ಪಾಂಡವಪುರದ ಪುಟ್ಟರಾಜಣ್ಣವರು MP ಮಾಜಿ ಸಂಸದರು ಅವರು ಕರೆಸ್ಬೇಕು ಅಂದ್ಬಿಟ್ಟು ಕರೆಸಿದ್ದೆ. ಆ ಸಂದರ್ಭದಲ್ಲಿ ಒಂದು ನಿರ್ಣಯನ ತಗೊಂಡ್ವಿ. ಇವರು ಅದಾರು ಈ ವಿಚಾರವಾಗಿ ಇವ್ರಿಗೆ ಯಾರು ಜಿಲ್ಲಾಧಿಕಾರಿಗಳಿಗೆ ನೀವು ಏನಾರು ಆಗ್ಬೇಕು, ಇದು ಸಭಾಂಗಣದಲ್ಲಿ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಅಂತ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು, ಎಲ್ಲ ಶಾಸಕರು. ಒಂದು ಇದಕ್ಕೋಸ್ಕರ ಒಂದು 83 ಲಕ್ಷಕ್ಕೆ ಒಂದು ಎಸ್ಟಿಮೇಟ್ ಮಾಡ್ತಿದ್ವಿ. ಆಗ ಇವರು ಯಾರೋ ನಮ್ಮ ಇವರು DC ಅವರು ನೀವು ಎಷ್ಟು ಅನುದಾನ ಕೊಡ್ಬೋದು ಅನ್ನೋದಂತ ಒಂದು ವಿಚಾರ ಹೇಳಿದ್ರು. ಆಗ ನಾವು ಕೂಡ ಒಂದು 18-20 ಲಕ್ಷ ಅನುದಾನನ ನಾವು ನಮ್ಮ ಸಂಸ್ಥೆಯಿಂದ ಕೊಡ್ತೀವಿ ಅಂತ ಯಾರೋ ಹೇಳಿದ್ರು. ನಿಮ್ದು ಏನು ಕೊಡುಗೆ, ನಿಮ್ದು ಏನು ಕೊಡುಗೆ ಅನ್ನೋದು ವಿಚಾರನ ಆಗ ಹೇಳಿದಾಗ ಸಂದರ್ಭದಲ್ಲಿ ನಾವು 20,000 ಕೊಡ್ತೀವಿ ಅಂತಂದ್ರು. ಆಗ ಅಲ್ಲಿ ಉಸ್ತುವಾರಿ ಸಚಿವರು ಬಾಕಿ 40,000 ನಾವು 40 ಲಕ್ಷನ ನಾವು ಹಾಕೊಂಡು ಈ ರೈತ ಸಭಾಂಗಣನ ಒಂದು ರಿನೋವೇಷನ್ ಮಾಡೋಣ, ನವೀಕರಣ ಮಾಡೋಣ ಅನ್ನೋ ಒಂದು ತೀರ್ಮಾನ ಆಯಿತು.
ಆ ತೀರ್ಮಾನ ಆದ ಒಂದು ಇನ್ನೊಂದು ಸ್ವಲ್ಪ ದಿನಕ್ಕೆ ಏನಾಯ್ತು, ಅದೇ ಹೇಳ್ದಂಗೆ ಜಯಪ್ರಕಾಶ್ ಅವರು ಈ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಪುಟ್ಟರಾಜಣ್ಣವರು, ಎಲ್ಲ ಉಸ್ತುವಾರಿ ಸಚಿವರು, ಎಲ್ಲ ಶಾಸಕರು ಕೂಡ ಈ ಸಭಾಂಗಣದಲ್ಲಿ ಅವತ್ತು ಕಾರ್ಯಕ್ರಮದಲ್ಲಿದ್ದರು. ನಾನು ಕೂಡ ಆವತ್ತು ಅಲ್ಲಿದ್ದೆ. ಆ ಇದ್ದಂಥ ಸಂದರ್ಭದಲ್ಲಿ ಇದೇ ಜಯಪ್ರಕಾಶ್ ಗೌಡರು ಒಂದು ಸ್ವಲ್ಪ ಇದ್ರ ಬಗ್ಗೆನೇ ಒತ್ತು ಒತ್ತಿ ಹೇಳಿದ್ರು, ನವೀಕರಣ ಆಗಬೇಕು, ಇದು ಹಿಂದೆ ಎಲ್ಲ ತುಂಬಾ ಜನ ಇಲ್ಲಿ ಹೋರಾಟದ ರೂಪುರೇಷೆಗಳಾಗಿದ್ದಾವೆ, ಹಂಗಾಗಿ ಇದು ಒಂದು ಇದಾಗಬೇಕು ಅನ್ನೋ ತರಕ್ಕೆ ಹೇಳಿದ್ರು. ಆಗ ಸಂದರ್ಭದಲ್ಲಿ ಅಲ್ಲಿ ಪುಟ್ಟರಾಜಣ್ಣವರು ಇದ್ರು. ಅವ್ರೇನ್ ಮಾಡಿದ್ರು, ತಕ್ಷಣನೇ ಆ ಫೋನ್ ಮುಖಾಂತರ ನಮ್ಮ ಕೇಂದ್ರದ ಇದು ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಿಗೆ ತಕ್ಷಣನೇ ಫೋನ್ ಮಾಡಿ ಕುಮಾರಸ್ವಾಮಿಗೆ ಅಲ್ಲೇ ಮಾತಾಡಿ ಅಲ್ಲೇ ಒಂದು ತೀರ್ಮಾನನ ಹೇಳಿದ್ರು. ಏನಂತಂದ್ರೆ ಅಲ್ಲೇ ಸಭೆನಲ್ಲೇ ಮಂಡಿಸ್ಬಿಟ್ರು. ಏನಂತಾರೆ, ಇನ್ನ ಈ ಸಭಾಂಗಣನ ನವೀಕರಣ ಮಾಡ್ಲಿಕ್ಕೆ ಎಷ್ಟು ಒಬ್ರು ಇಂಜಿನಿಯರ್ ಕರ್ಸ್ತೀನಿ, ಎಸ್ಟಿಮೇಟ್ ಮಾಡಿಸಿ ಅದನ್ನ ಮಾಡಿದ್ರೆ ನಮ್ಮ ಕೈಲಾದ್ರೆ ನಾವು ಸಹಾಯ ಮಾಡ್ತೀವಿ, ಮಾಡ್ಕೊಳ್ಳಿ, ಒಳ್ಳೇದಾದ್ರೆ ಮಾಡಿ, ಇಲ್ಲಿ ಎಲ್ಲ ಇದು ಆವರಣ ಎಲ್ಲ ಅಭಿವೃದ್ಧಿ ಮಾಡಿ ಅಂತಂದ್ರು. ಮಾರ್ನೆಗೆ ಏನ್ ಮಾಡಿದ್ರು, ಪುಟ್ಟರಾಜನ ಫೋನ್ ಹಾಕಿದ್ರು, ಪುಟ್ಟರಾಜನ ಫೋನ್ ಹಾಕಿದ್ರು, ಅವರು ಕೂಡ ಬಂದ್ರು. ಬಂದು ಕೇಂದ್ರದವ್ರನ್ನ ಕರೆಸಿ ಇಲ್ಲಿ RAPCMS ಆವರಣದಲ್ಲಿ ಸಂಘದ 53ನೇ ವಾರ್ಷಿಕ ಮಹಾಸಭೆ ನಡೀತು. ನಡೆದಂಥ ಸಂದರ್ಭದಲ್ಲಿ ಬೆಳಿಗ್ಗೆಯಿಂದ ಎಲ್ಲ ಸೇರಿದಾರರು ಕೂಡ ಇಲ್ಲಿ ಸೇರಿದ್ರು. ಸುಮಾರು ಜನ, ಸುಮಾರು ಒಂದು 3,000 ರಿಂದ 4,000 ಜನ ಸೇರಿದ್ದಾರೆ. ಅವರೆಲ್ಲ ಕೂಡ ನಮ್ಮ ಏನು ಆಡಳಿತ ಮಂಡಳಿದು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದು ಅವೆಲ್ಲನೂ ಕೂಡ ಕೂಲಂಕುಷವಾಗಿ ಹೇಳಿದ್ದಾರೆ.
ಬನ್ನಿ ಬೋರೇಗೌಡ್ರ. ಅಣ್ಣ ಬಂದೆ.
ನಾವು ಕೂಡ ಆಡಳಿತ ಮಂಡಳಿಯವರೆಲ್ಲ ಇದು ಪ್ರಾಮಾಣಿಕವಾಗಿ ಎಲ್ಲ ಕಾರ್ಯಕ್ರಮವನ್ನು ಕೂಡ ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನ ಹಾಕಿದ್ವಿ.
ಬಣ್ಣ.
ಸಣ್ಣ ಪುಟ್ಟ ಒಂದು ಎರಡು ವಿಚಾರಗಳು ಇರ್ತವೆ, ಅದನ್ನು ಹೇಳಿದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ಅದನ್ನು ಎಲ್ಲ ಕೆಲಸನೂ ಮಾಡಲಿಕ್ಕೆ ಕೂಡ ನಾವು ಎಲ್ಲ ಆಡಳಿತ ಮಂಡಳಿ ಮತ್ತು ನೌಕರರವರು ಮತ್ತು MD ಅವರು ಎಲ್ಲ ಸೇರಿ ತೀರ್ಮಾನ ತಗೊಂಡಿರ್ತೀವಿ. ಮತ್ತು ಈ ಒಂದು ನಮ್ಮ RAPCMSನ ಏನು ಇದೆ ಅಭಿವೃದ್ಧಿ ಕೆಲಸದಲ್ಲಿ ಒಂದನೇದಾಗಿ ಏನಂತಾರೆ, ನಮ್ಮ ಈ ಒಂದು ನಮ್ಮದು ಆಡಳಿತ ಕಚೇರಿ ಇದೆಯಲ್ಲ, ಕಚೇರಿ ರಿನೋವೇಷನ್ ಆಗಿದೆ. ಅದನ್ನು ಒಂದು 20 ಲಕ್ಷ ವೆಚ್ಚದಲ್ಲಿ ಚುರ್ಕಿ ಏನೋ ಸಮಸ್ಯೆ ತುಂಬ ಸಮಸ್ಯೆಯಾಗಿ ಗೋಡೆಗೆಲ್ಲ ನಿಲ್ಲಿತಾ ಇತ್ತು, ಅದನ್ನು ಚುರ್ಕಿ ಹಾಕಿಸಿ ಮತ್ತು ಎಲೆಕ್ಟ್ರಿಕಲ್ ಕೆಲಸ ಎಲ್ಲ ಮಾಡಿಸಿ ಮತ್ತು ಬಣ್ಣ ಹೊಡೆಸಿದ್ದೀವಿ. ಅದು ತುಂಬ ಒಂದು ಈಗ ಒಂದು ತುಂಬ ಸುಂದರವಾಗಿ ಕಾಣ್ತಾ ಇದೆ ಆಡಳಿತ ಕಚೇರಿ. ಮತ್ತು ಅದೇ ಥರ ಏನು ನಮ್ಮ ರೈತ ಸಭಾಂಗಣ ರಿನೋವೇಷನ್ ನವೀಕರಣ ಕಾಮಗಾರಿ ಇದೆಯಾ, ಅದನ್ನು ಕೇಂದ್ರ ಉಕ್ಕು ಮತ್ತು ಕೈಗಾರಿಕಾ ಸಚಿವರು ಕೂಡ ಅನುದಾನನ ಕೊಡ್ತೀವಿ ಅಂತಂದರೆ, ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಎಲ್ಲ ಅನುದಾನ ಕೊಡ್ತೀವಿ. ಅವರು ಅನುದಾನ ಬಳಸ್ಕೊಂಡು ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಮುಂದಿನ ದಿನಗಳಲ್ಲಿ ಅದೇನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆಗಿ ಶಾರ್ಟೇಜ್ ಆಯ್ತು ಅಂತ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಕೂಡ ಹಣನ ಹಾಕ್ಲಿಕ್ಕೆ ಕೂಡ ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತೀನಿ. ಮತ್ತು ಅದೇ ಥರ ಒಂದು ಏನು ಕೇಂದ್ರದ ಸರ್ಕಾರದ ಒಂದು ಅನುದಾನ ತಗೊಂಡು ಒಂದು ಪ್ರಾಜೆಕ್ಟ್ ಇದೆ, ಅದು ಏನು ರೈತರನ್ನ ಉತ್ಪಾದಕ ಕಂಪನಿ ಮಾಡಿಕೊಂಡು ಅದನ್ನು ಮಾಡಬೇಕು ಅಂತ, ರೈತರ ಆದಾಯನ ದ್ವಿಗುಣ ಮಾಡಬೇಕು, ಅವರ ಉತ್ಪನ್ನನ ಮೌಲ್ಯವರ್ಧನೆ ಮಾಡಿ ಅವರ ಆದಾಯನ ಹೆಚ್ಚಿಸ್ಕೊಂಡು ಅವರು ಮಾಡುವಂಥದ್ದನ್ನ ಮಾಡುವ ನಿಟ್ಟಿನಲ್ಲಿ 20 ಕೋಟಿ ವೆಚ್ಚದಲ್ಲಿ ಅದೊಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಈ ದಿನ ಏನು ನಮ್ಮದು ವಾರ್ಷಿಕ ಮಹಾಸಭೆ ಇತ್ತು, ತುಂಬ ಯಶಸ್ವಿಯಾಗಿ ನಡೆದಿದೆ. ನೀವೆಲ್ಲ ಕೂಡ ಇಲ್ಲಿ ಬಂದು ಅದನ್ನು ಗಮನಿಸಿದ್ದೀರಾ. ನೀವೆಲ್ಲ ಈ ಬಂದಿದ್ದಂಥ ಷೇರುದಾರರು ಮತ್ತು ಎಲ್ಲ ನೌಕರವರ್ಗದವರು ಮತ್ತು ನಮ್ಮ ಆಡಳಿತ ಮಂಡಳಿ ಮತ್ತು ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ನಾನು ಕೂಡ ಇಷ್ಟಪಡ್ತೀನಿ. Thank you. Thank you.